ಬೆಂಗಳೂರು ನಗರ ನಿರ್ಮಾಪಕ ಕೆಂಪೇಗೌಡ. ಲೇಖಕರು D. Smitha Reddy. ಬೆಂಗಳೂರು ನಗರ ನಿರ್ಮಾಪಕ ಕೆಂಪೇಗೌಡ. ಪ್ರಸ್ತಾವನೆ. ಬೆಂಗಳೂರು ನಗರ ಇಂದು ಭಾರತದಲ್ಲಷ್ಟೇ ಅಲ್ಲದೆ ಜಾಗತಿಕ ಮಟ್ಟದಲ್ಲಿ ಮಾನ್ಯತೆಯನ್ನು ಪಡೆದಿದೆ. ವ್ಯಾಪಾರಿಗಳು, ವರ್ತಕರು, ಬಡವ ಧನಿಕರೆನ್ನದೆ, ಜಾತಿ ಮತವೆನ್ನದೆ ಎಲ್ಲ ಜಾತಿ, ಮತ, ಧರ್ಮ, ಸಂಸ್ಕೃತಿಗೆ ಸೇರಿದ ಜನರನ್ನು ಕೈಬೀಸಿ ಕರೆಯುತ್ತಿದೆ. ಪ್ರವಾಸಿಗರ ಸ್ವರ್ಗವಾಗಿದೆ, ವಲಸಿಗರ ಆಶ್ರಯತಾಣವಾಗಿದೆ. ಬೆಂಗಳೂರು ಎಂಬ ಪದ ಇಂದು ಜಾಗತಿಕ ವಲಯದಲ್ಲಿ ಒಂದು ಬ್ರ್ಯಾಂಡ್ ನೇಮ್ ಆಗಿ ವಿಶ್ವಭೂಪಟದಲ್ಲಿ ವಿಶಿಷ್ಟ ಸ್ಥಾನ ಪಡೆದಿದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಂಗಳೂರು ನಗರ ವ್ಯಾಪಾರ, ವಾಣಿಜ್ಯ ಮತ್ತಿತರ ಎಲ್ಲ ವ್ಯವಹಾರಗಳಿಗೂ ವೇದಿಕೆಯಾಗಿ ಮಾರ್ಪಟ್ಟಿದೆ. ಇದಕ್ಕೆ ಬೆಂಗಳೂರು ನಗರದ ಯೋಜಿತ ನಿರ್ಮಾಣ, ಆಹ್ಲಾದಕರ ಹವಾಗುಣ, ಉದ್ಯಾನವನಗಳು, ಸಾರಿಗೆ ಸಂಪರ್ಕ ವ್ಯವಸ್ಥೆ, ಭೂಮಿಯ ಲಭ್ಯತೆ ಮುಖ್ಯ ಕಾರಣ. ಈ ಎಲ್ಲ ಅಂಶಗಳನ್ನು ಪರಿಗಣಿಸಿ ಬೆಂಗಳೂರು ನಗರವನ್ನು ಆಯಕಟ್ಟಿನ ಸ್ಥಳದಲ್ಲಿ ಸ್ಥಾಪಿಸಿ ಅಭಿವೃದ್ಧಿಪಡಿಸಿದ ಕೀರ್ತಿ ಬೆಂಗಳೂರಿನ ಹಿರಿಯ ಕೆಂಪೇಗೌಡನಿಗೆ ಸಲ್ಲುತ್ತದೆ. ಬೆಂಗಳೂರು ಜಾಗತಿಕ ಮಟ್ಟದಲ್ಲಿ ಗಮನ ಸೆಳೆದಿದೆಯೆಂದರೆ ಅದಕ್ಕೆ ಕಾರಣ ಬೆಂಗಳೂರಿನ ಹಿರಿಯ ಕೆಂಪೇಗೌಡ. ಯಲಹಂಕದಂತಹ ಒಂದು ಸಣ್ಣ ನಾಡಿನಿಂದ ಆಳ್ವಿಕೆ ಪ್ರಾರಂಭಿಸಿದ ಒಂದನೆಯ ಕೆಂಪೇಗೌಡ ತನ್ನ ಸ್ವಸಾಮರ್ಥ್ಯದಿಂದ ಉತ್ತರದಲ್ಲಿ ಹೊಳವನಹಳ್ಳಿ, ದಕ್ಷಿಣದಲ್ಲಿ ಇಂದಿನ ತಮಿಳುನಾಡಿನ ಗುಮ್ಮಳಾಪುರ, ಆನೇಕಲ್, ಪೂರ್ವದಲ್ಲಿ ಹೊಸಕೋಟೆ, ವರ್ತೂರುಗಳವರೆಗೆ, ಪಶ್ಚಿಮದಲ್ಲಿ ಕುಣಿಗಲ್ವರೆಗೆ ನಾಡನ್ನು ವಿಸ್ತರಿಸಿದ. ಇತಿಹಾಸದಲ್ಲಿ ಹಿರಿಯ ಕೆಂಪೇಗೌಡ ಅಥವಾ ಒಂದನೆಯ ಕೆಂಪೇಗೌಡನನ್ನು ಬೆಂಗಳೂರು ನಗರ ನಿರ್ಮಾಪಕನೆಂದು ಗುರುತಿಸಲಾಗುತ್ತದೆ. ಸುಮಾರು ಅರವತ್ತು ವರ್ಷಗಳ ದೀರ್ಘ ಆಳ್ವಿಕೆಯಲ್ಲಿ ತನ್ನ ದೂರದರ್ಶಿತ್ವ, ಕರ್ತೃತ್ವ ಶಕ್ತಿ, ರಾಜಕೀಯ ನೈಪುಣ್ಯತೆ, ನಗರಾಭಿವೃದ್ಧಿ, ಕೈಗಾರಿಕೀಕರಣ, ವ್ಯಾವಹಾರಿಕ ಮನೋಭಾವ, ಕಲೆಗೆ ನೀಡಿದ ಪ್ರೋತ್ಸಾಹ ಮುಂತಾದ ಅಂಶಗಳಿಂದ ಚರಿತ್ರೆಯ ಪುಟಗಳಲ್ಲಿ ಅಜರಾಮರನಾಗಿದ್ದಾನೆ. ಬೆಂಗಳೂರಿಗೂ ವಿಶ್ವಮಾನ್ಯತೆಯನ್ನು ತಂದುಕೊಟ್ಟಿದ್ದಾನೆ. ಕ್ರಿಸ್ತಶಕ ಸಾವಿರದ ಮುನ್ನೂರ ಮೂವತ್ತಾರರಲ್ಲಿ ಉಗಮವಾದ ವಿಜಯನಗರ ಸಾಮ್ರಾಜ್ಯ ಆಂಧ್ರಪ್ರದೇಶ, ತಮಿಳುನಾಡು, ಕರ್ನಾಟಕ ಮತ್ತು ಕೇರಳದ ಕೆಲವು ಭಾಗಗಳು ಸೇರಿದಂತೆ ಇಡೀ ದಕ್ಷಿಣ ಭಾರತವನ್ನು ವ್ಯಾಪಿಸಿತ್ತು. ಸಾಮ್ರಾಜ್ಯದ ವಿಸ್ತೀರ್ಣ ಹೆಚ್ಚಾದದ್ದರಿಂದ ರಾಜ್ಯ ವ್ಯವಸ್ಥೆ ಹಲವಾರು ಬದಲಾವಣೆಗಳಿಗೆ ಗುರಿಯಾಯಿತು. ರಾಜಧಾನಿ ವಿಜಯನಗರದಿಂದ ವಿಶಾಲ ಸಾಮ್ರಾಜ್ಯವನ್ನು ನಿರ್ವಹಿಸುವುದು ಕಷ್ಟವಾಯಿತು. ತತ್ಪರಿಣಾಮವಾಗಿ ಕೇಂದ್ರೀಕೃತ ಆಡಳಿತ ವ್ಯವಸ್ಥೆ ವಿಕೇಂದ್ರೀಕೃತವಾಗಿ ಪ್ರಭುತ್ವದ ಅಧೀನದಲ್ಲಿದ್ದುಕೊಂಡೇ ಸ್ಥಳೀಯವಾಗಿ ಆಡಳಿತ ನೋಡಿಕೊಳ್ಳಲು ಮಹಾಮಂಡಳೇಶ್ವರರು, ನಾಯಕರು, ಅಮರನಾಯಕರು, ಪ್ರಭುಗಳು, ಸಾಮಂತರು, ಮಾಂಡಲಿಕರನ್ನು ನೇಮಿಸುವ ಪದ್ಧತಿ ಪ್ರಾರಂಭವಾಯಿತು.
ನಂತರ ಇವರು ತಾವು ನೆಲೆಸಿದ್ದ ನಾಡು ಪಾಳೆಯಪಟ್ಟಿನ ಮೇಲೆ ಪ್ರಭುತ್ವ ಸಾಧಿಸಿ ತಾವೇ ಅದರ ನಾಯಕರಾಗಿ ಅಥವಾ ಪ್ರಭುಗಳಾಗುವ ಮೂಲಕ ಕಿರುರಾಜರ ಪಾತ್ರ ವಹಿಸಿದರು. ಇವರು ವಿಜಯನಗರ ಅರಸರ ಅಧೀನದಲ್ಲಿದ್ದುಕೊಂಡೇ ಕಾನೂನು ಮತ್ತು ಸುವ್ಯವಸ್ಥೆಗೆ ಭಂಗ ಬರದ ರೀತಿಯಲ್ಲಿ ಸ್ಥಳೀಯವಾಗಿ ಆಡಳಿತ ನಡೆಸುತ್ತಾ ವಿಜಯನಗರಕ್ಕೆ ನಿಷ್ಠರಾಗಿರುತ್ತಿದ್ದರು. ವಿಜಯನಗರ ಸಾಮ್ರಾಜ್ಯದಾದ್ಯಂತ ಅಂತಹ ಹಲವಾರು ನಾಯಕರು ಅವರ ಸಾಮಂತರಾಗಿ ಬೇರೆ ಬೇರೆ ಪ್ರದೇಶಗಳಲ್ಲಿ ಪ್ರಬಲರಾಗಿ ಆಳ್ವಿಕೆ ನಡೆಸುತ್ತಿದ್ದರು. ವಿಜಯನಗರದ ವಿಕೇಂದ್ರೀಕೃತ ಆಡಳಿತ ವ್ಯವಸ್ಥೆಯ ಫಲವಾಗಿ ಉದಯಿಸಿದ ನಾಡೇ ಯಲಹಂಕ ನಾಡು. ಯಲಹಂಕ ನಾಡನ್ನು ಕೇಂದ್ರವನ್ನಾಗಿ ಆಳ್ವಿಕೆ ನಡೆಸಿದ ಪ್ರಭುಗಳು ಯಲಹಂಕ ನಾಡಪ್ರಭುಗಳೆಂದು ಹೆಸರಾದರು. ಕರ್ನಾಟಕದ ದಕ್ಷಿಣ ಭಾಗದಲ್ಲಿ ಕ್ರಿಸ್ತಶಕ ಸುಮಾರು ಸಾವಿರದ ನಾನೂರ ಇಪ್ಪತ್ತರಿಂದ ಸಾವಿರದ ಏಳ್ನೂರ ಇಪ್ಪತ್ತೆಂಟರವರೆಗೆ ಅವತಿ, ಯಲಹಂಕ, ಬೆಂಗಳೂರು, ಮಾಗಡಿ, ಸಾವನದುರ್ಗಗಳನ್ನು ಪ್ರಮುಖ ಆಡಳಿತ ಕೇಂದ್ರಗಳನ್ನಾಗಿ ಮಾಡಿಕೊಂಡು ಆಳ್ವಿಕೆ ನಡೆಸಿದ ಯಲಹಂಕ ನಾಡಪ್ರಭುಗಳು ಇತಿಹಾಸದಲ್ಲಿ ಪ್ರಮುಖ ಸ್ಥಾನ ವಹಿಸಿದ್ದಾರೆ. ಈ ವಂಶದ ಜಯಗೌಡ ಕ್ರಿಸ್ತಶಕ ಸಾವಿರದ ನಾನೂರ ಹದಿನೆಂಟರಲ್ಲಿ ತನ್ನ ರಾಜಧಾನಿಯನ್ನು ಅವತಿಯಿಂದ ಯಲಹಂಕಕ್ಕೆ ಬದಲಾಯಿಸಿ ಯಲಹಂಕ ನಾಡಿನಿಂದ ಆಳ್ವಿಕೆ ನಡೆಸುತ್ತಿದ್ದ. ಯಲಹಂಕ ನಾಡು ಹೊಯ್ಸಳರ ಕಾಲದಿಂದಲೂ ಯಲಹಕ್ಕನಾಡು, ಇಲೈಪಾಕನಾಡು ಎಂದು ಕರೆಯಲ್ಪಡುತ್ತಿತ್ತು. ಜಯಗೌಡ ಯಲಹಂಕವನ್ನು ಆಡಳಿತ ಕೇಂದ್ರವನ್ನಾಗಿ ಮಾಡಿಕೊಂಡು ರಾಜ್ಯಾಡಳಿತ ಪ್ರಾರಂಭಿಸಿದ್ದರಿಂದ ಈತನ ವಂಶಜರನ್ನೆಲ್ಲ ಯಲಹಂಕ ನಾಡಪ್ರಭುಗಳೆಂದು ಕರೆಯಲಾಗುತ್ತದೆ.
Sample complete. Ready to continue?